ಮುಖ್ಯಸ್ಥರೇ ಹಾಗೂ ಸಿಬ್ಬಂದಿ ಬಳಗವೇ, ಆಶಾ ಕಾರ್ಯಕರ್ತೆಯರೇ, ಅಂಗನವಾಡಿ ಕಾರ್ಯಕರ್ತೆಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ವಸತಿ ಶಾಲೆಯ ಸಿಬ್ಬಂದಿ ಬಳಗವೇ, ಇವತ್ತು 5 ಅಂಶಗಳನ್ನ ಆಲೋಚನೆ ಮಾಡ್ಬಿಡೋಣ. ಕೇಳಿಸುತ್ತಲ್ಲ ಇದು? ಹಲೋ, ಸೌಂಡ್ ಬರ್ಬೇಕು, ಅವ್ರಿಗೆ ಗೊತ್ತೈತಿ ಅಂತಾರ. ನೀವು ಹಾಯ್ ಹೇಳ್ಬೇಕು ಜೋರಾಗಿ. ಹಲೋ, ಇನ್ನೂ ಜೋರ್ ಬರ್ಬೇಕು. ಹಲೋ, ಕೇಳಿಸೋಲ್ಲಪ್ಪ ನಿಮ್ದು. ಹಲೋ, ಅಲ್ಲಿಂದ ಅಷ್ಟ ಕೇಳುತ್ತ, ಅತ್ತ ಕೇಳುವಲ್ದಂತ ಅರ್ಥ ಆಯ್ತು ಈಗ ಅದು. Hello, good, very good. ಈಗ ಮೊದಲನೇ ಪ್ರಶ್ನೆ ನಿಮಗೆ ಯಾರು ಹೇಳ್ತಾರೆ? ವಿಶ್ವ ಯೋಗ ದಿನಾಚರಣೆ ಇವತ್ತಾಕೆ ನಿನ್ನೆ ಇಟ್ಕೋಬೇಕಿತ್ತು, ಮೊನ್ನೆ ಇಟ್ಕೋಬೇಕಿತ್ತು, ಆಚೆ ಮೊನ್ನೆ ಇಟ್ಕೋಬೇಕಿತ್ತು. ಇವತ್ತ ಜೂನ್ 21ನೇ ತಾರೀಕಿಗೆ ವಿಶ್ವ ಯೋಗ ದಿನಾಚರಣೆಯನ್ನು ಯಾಕೆ ಇಟ್ಕೊಂಡಾರ ಗೊತ್ತಿಲ್ಲಲ್ಲ? ಮರ್ತ್ ಬಿಟ್ರಿ ನೀವು ಕೌಲೂರು ಹುಡ್ರು. ಹೇಳವ? ಹಾ, ವೆರಿ ಗುಡ್. ಇವತ್ತಿನ ದಿನ 365 ದಿನಗಳಲ್ಲಿ ಅತ್ಯಂತ ಹೆಚ್ಚು ಹಗಲನ್ನ ಹೊಂದಿರತಕ್ಕಂತ ದಿನ ಇವತ್ತು. 365 ದಿನದೊಳಗ ಅತ್ಯಂತ ಹೆಚ್ಚು ಹಗಲನ್ನ ಹೊಂದಿರತಕ್ಕಂತ ದಿನ ಇವತ್ತು. ನೋಡ್ರಿ, ಸಾಮಾನ್ಯವಾಗಿ ನೀವು ಮುಂಜಾನೆ ಗಮನಿಸ್ರಿ, ಈಗ ಯಾವ ಆಯಾಣದೊಳಗೈತಿ ಸೂರ್ಯ? ಆಯಾಣ ಯಾವ ಆಯಾಣದೊಳಗದೀವಿ ನಾವೀಗ? ಸೂರ್ಯ ಯಾವ ಆಯಾಣದೊಳಗೈತಿ? ಉತ್ತರಾಯಣದೊಳಗದೀವಿ ಈಗ ನಾವು, ಹೌದಾ? ಸೂರ್ಯ ಉತ್ತರಾಯಣದ ಕಾಣಿಸ್ತಾನಿಲ್ಲ ನೋಡ್ರಿ. ಉದಯಿಸುವ ಸೂರ್ಯನ ನೋಡ್ರಿ, ಈ ಕಡೆ ಕಾಣಿಸ್ತೈತಿ, ಹೌದಾ? ಅಲ್ಲೇ ಮುಳುಗ್ಬೇಕಾದ್ರೆ ನೋಡ್ರಿ ಈ ಕಡೆ ಕಾಣಿಸುತ್ತ. ದಕ್ಷಿಣಾಯಣ ಬಂದಾಗ ಸೂರ್ಯ ಉದಯಿಸ್ಬೇಕಾದ್ರೆ ಈ ಕಡೆ ಇರ್ತದೆ, ಮುಳುಗ್ಬೇಕಾದಾಗ ಈ ಕಡೆ ಇರ್ತದ. ಅಂದ್ರೆ ಇದು ಸೂರ್ಯನ ಆಯಣ ಅಲ್ಲ, ಭೂಮಿ ಸೂರ್ಯನ ಸುತ್ತ ತಿರುಗೋದ್ರಿಂದ ಈ ಪ್ರಕ್ರಿಯೆ ನಡೀತದ, ಹೌದಾ? ಇವತ್ತಿನ ದಿನ ಕೊನೆಯದು, ಅತ್ಯಂತ ಹಗಲು ಹೆಚ್ಚು ಇರ್ತಕ್ಕಂಥ ದಿನ ಇವತ್ತು. ನೀವು ಗಮನಿಸ್ರಿ, ಬೆಳಿಗ್ಗೆ ಇವತ್ತು ನಮಗ್ ಬೆಳಕಾಗತ್ತಲ್ಲ, ಎಷ್ಟೊತ್ತಿಗೆ ಆಯ್ತು ಬೆಳಕು? ನಾವು ನಮ್ಮ ಕಣ್ಣಿಂದ ಸ್ವಲ್ಪ ದೂರದ ವ್ಯಕ್ತಿಗಳನ್ನ ನಾವು ನೋಡ್ಬೇಕಾದ್ರೆ ಎಷ್ಟೊತ್ತಿಗೆ ನಾವು ನೋಡಿದ್ವಿ ಇವತ್ತು? 5:30ಗೆ. ಬೇಕಾದ್ರೆ ನೀವು ಬೆಳಗ್ಗೆ ಇವತ್ತು ಎದ್ದಿದ್ರಿ ಅಂದ್ರೆ ಗಮನಿಸ್ಬೇಕಿತ್ತು, 5:30ಗೆ ಅಷ್ಟು ದೂರ ಇರ್ತಕ್ಕಂಥ ವ್ಯಕ್ತಿ ಕೂಡ ನಮ್ಮ ಕಣ್ಣಿಗೆ ಬಿದ್ದಾನೆ ಇವತ್ತು. ಅದೇ ರೀತಿ ಹೊತ್ತು ಮುಣುಗುತ್ತಲ್ಲ, ಮುಣುಗಿದ ಮೇಲೂ ಕೂಡ ಎಷ್ಟೊತ್ತಿನ ತನಕ ಬೆಳಕಿರುತ್ತ? ನಮ್ಮ ಕಣ್ಣಿಂದ ಸ್ವಲ್ಪ ದೂರದ ವ್ಯಕ್ತಿ ಕಾಣಿಸೋದಂದ್ರೆ ಇವತ್ತು 7:30 ತನಕ ಇರುತ್ತ. ಅಂದ್ರೆ ಟೋಟಲ್ ಇವತ್ತು ಹಗಲಿ ಎಷ್ಟು ಇರುತ್ತೆ ಹೇಳ್ರಿ? ಎಷ್ಟಾಯ್ತು? 5:30ರಿಂದ 7:30 ಇವತ್ತು ಹೈಯೆಸ್ಟ್. ನಾಳಿಂದ ಅದು ಕಡಿಮೆ ಆಕೊಂತ ಬರುತ್ತೆ, ಹಗಲು ಕಡಿಮೆ ಆಕೊಂತ ಬರುತ್ತೆ. ಅದೇ ಒಂದು ಉದ್ದೇಶಕ್ಕೋಸ್ಕರ ಅತ್ಯಂತ ಆಲೋಚನೆ ಮಾಡಿ ನಮ್ಮ ಋಷಿ ಮುನಿಗಳು ಬಹಳ ಆಲೋಚನೆ ಮಾಡಿ ಇವತ್ತಿನ ದಿನನೇ ಯೋಗ ದಿನ ಇರಬೇಕು ಅಂತೇಳಿ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಇದು ಒಂದನೇ ಪಾಯಿಂಟ್. ಇನ್ನ ಎರಡನೇದಾಗಿ, ಈ ಯೋಗವನ್ನ ಮಾಡ್ಬೇಕಾದಾಗ ನಾವು ಯಾವ ರೀತಿಯೊಳಗ ಇರ್ಬೇಕು ಅವು ಗೊತ್ತಿರ್ಬೇಕಷ್ಟೇ. ಒಂದು, ಸಡಿಲವಾದ ಬಟ್ಟೆಗಳನ್ನ ಧರಿಸಿರ್ಬೇಕು, ಬಿಗಿಯಾದ ಉಡುಪುಗಳು ಇರಬಾರ್ದು. ಇನ್ನು ಎರಡನೇದು, ಆಹಾರ ಸೇವನೆ ಐತಲ್ಲ, ಇರಬಾರ್ದು. ಸುಮಾರು ಅದರ 2 ಗಂಟೆ ನಂತರ ಯೋಗ ಚಟುವಟಿಕೆಗಳಲ್ಲಿ ತೊಡಗಬೇಕು. ಅಥವಾ
ಪ್ರತಿಯೊಬ್ಬರಿಗೂ 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ಗುರುವೃಂದವೇ, ಆರೋಗ್ಯ ಇಲಾಖೆ ಹಾಗೂ ವಸತಿ ನಿಲಯದ ಸಿಬ್ಬಂದಿ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಗುರುಗಳು ಎಲ್ಲ ಹೇಳ್ತಾರೆ, ಹೇಳಕ್ಕೇನು ಉಳಿದಿಲ್ಲ. ಆದ್ರ ನಾವು ಪ್ರತಿದಿನ ಯೋಗ ಮಾಡಂದ್ರ ಈ ಗುಟ್ಕಾ, ತಂಬಾಕು, ಏನ್ ಸಣ್ಣ ಪುಟ್ಟ ಏನ್ ನಾವು ಬಾಯಲ್ಲಿ ಹಾಕೊಂತೀವಿ, ಅದರಿಂದ ಕೆಟ್ಟ ಪರಿಣಾಮ ದೇಹದ ಮೇಲೆ ಆಗ್ಬಾರ್ದು. ಅವನ್ನೆಲ್ಲ ನಾವು ದುಶ್ಚಟಗಳಿಂದ ದೂರ ಇರಬೇಕು. ಈ ಯೋಗವನ್ನ ನಾವು ನೀವು ಎಲ್ಲರೂ ಮಾಡ್ಬೇಕು. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ, ಮುದುಕರವರೆಗೂ ಈ ಯೋಗ ಮಾಡ್ತಿದ್ರ 100 ವರ್ಷ ಆಯುಸ್ ಗ್ಯಾರಂಟಿ. ಈ ವರ್ಷದ ಯೋಗ ದಿನಾಚರಣೆಯ ಘೋಷವಾಕ್ಯ ನನಗಾಗಿ ಮತ್ತು ಸಮಾಜಕ್ಕಾಗಿ ಯೋಗ, ನಮಗಾಗಿ ಮತ್ತು ಸಮಾಜಕ್ಕಾಗಿ ಯೋಗ. ಇದು ಈ ವರ್ಷದ ಘೋಷವಾಕ್ಯ. ಈಗಾಗಲೇ ಯೋಗವನ್ನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಶುರು ಮಾಡಿ 10 ವರ್ಷಗಳಾಯ್ತು. 2015ರಲ್ಲಿ 21-6-2015ರಿಂದ ನಮ್ಮ ದೇಶದಲ್ಲಿ ಯೋಗ ದಿನಾಚರಣೆ ಶುರು ಮಾಡಿದ್ರು. ಅದನ್ನ ವಿಶ್ವಸಂಸ್ಥೆ ಕೂಡ ನಮೂದಿಸಿ ಯೋಗದಿಂದ ಎಲ್ಲ ಉಪಯೋಗಗಳಿವೆ. ಮಾನವನ ಶರೀರಕ್ಕೆ ಊಟ, ನೀರು, ಗಾಳಿ ಹೇಗೆ ಬೇಕೋ ಹಾಗೆ ಯೋಗನು ಕೂಡ ಮುಖ್ಯ. ಈ ಯೋಗವನ್ನ ವಿಶ್ವದ ಯೋಗ ದಿನಾಚರಣೆಯಾಗಿ ಮಾಡೋಕೆ ಅವರು ಕೂಡ ಪ್ರತಿ ವಿಶ್ವವು, ಕೇವಲ ಭಾರತ ಅಷ್ಟೇ ಅಲ್ಲ, ಭಾರತ ಯೋಗದ ಗುರು. ಈ ಯೋಗವು ಎಷ್ಟು ಉಪಯೋಗ ಇದೆ ಅಂತಕ್ಕಂಥದ್ದನ್ನ ಎಲ್ಲರೂ ಮನಗಂಡು ಪ್ರತಿ ವಿಶ್ವದ ಅನೇಕ ದೇಶಗಳು ಯೋಗವನ್ನ ಮಾಡ್ತಾ ಇದಾವೆ. ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ, ಹಂಗ ನಮ್ಮ ಯೋಗವನ್ನ ನಾವೇ ಮಾಡಲ್ಲ ಇವಾಗಿನ ಕಾಲದಲ್ಲಿ. ಹಾಗಾಗಿ ಎಲ್ಲ ಮುದ್ದು ಮಕ್ಕಳಲ್ಲಿ ನಾನ್ ಕೇಳ್ಕೊಳ್ಳೋದಷ್ಟೇ, ಪ್ರತಿಯೊಬ್ಬರು ಯೋಗ ಮಾಡಿ ನಿರೋಗಿಯಾಗಿ ನಿಮ್ಮ ಭವಿಷ್ಯವನ್ನ ಉಜ್ವಲವಾಗಿಸಿಕೊಳ್ಳಿ. ಹಾಗೂ ಇಂತಹ ಕಾರ್ಯಕ್ರಮಗಳನ್ನ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೊಳ್ರಿ. ಹಾಗೂ ಆಯೋಜಕರಿಗೆ ಧನ್ಯವಾದಗಳನ್ನ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಈ ಗ್ರಾಮ ಪಂಚಾಯತ್ಗೆ ಹಾಗೂ ಆಯೋಜಕರಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಧನ್ಯವಾದ.
ಏನ್ ಮಾಡಕ್ಕಾಗಲ್ಲ. ಎಲ್ಲ ಆರು ಪದ್ಧತಿಗಳನ್ನ ನೀವು ಅನುಸರಿಸ್ತೀರಾ? ನಾವು ಪ್ರಾರಂಭ ಮಾಡೋದಾದ್ರೆ ನಾನು ತೋರಿಸ್ತೀನಿ, ಮಾಡ್ತಿರೋ ಅಥವಾ ಗೊತ್ತಿದ್ದವ್ರು ಮಾಡ್ತಿರೋ? ಪ್ರಪ್ರಥಮವಾಗಿ ಸೂರ್ಯ ನಮಸ್ಕಾರ. ಸರಿ, ಆಗ ಮಾಡ್ಬಿಡ್ರಿ ಮತ್ತೆ ಯಾಕ?
ಸ್ಪೇಸ್.
ಹಾಯ್. ನಮಸ್ಕಾರ ಸ್ಥಿತಿ, ಊರ್ಧ್ವಾಸನ, ಪಾದಹಸ್ತಾಸನ, ಏಕಪಾದ ಪ್ರಸರಣಾಸನ. ಎಡಗಾಲು ಮುಂದ್ಗಡೆ ನೋಡ್ಬೇಕು. ದ್ವಿಪಾದ ಪ್ರಸರಣಾಸನ, ಚಡ್ಡಿ ತರ ಇರಬೇಕು. ಅಧೋಮುಖ ಶ್ವಾನಾಸನ. ಚೆಂಡನ್ನ ಒಳಗಡೆ ಒತ್ತಬೇಕು, ಹಿಂದ್ ಪಾದ ಹತ್ತಬೇಕು. ಸಾಷ್ಟಾಂಗ ಪ್ರಣಿಪತಾಸನ. ಇಲ್ಲಿ ಹೊಟ್ಟೆ ಎದೆ ಭಾಗ ಹತ್ತಬಾರ್ದು, ಹೊಟ್ಟೆ ಎದೆ ಭಾಗ ಹತ್ತಬಾರ್ದು.
ಮೂಗಷ್ಟು ಹತ್ತು ನಡೀತೈತೆ. ಮೂಗ್ ಹತ್ಬೇಕನ್ನ Narayana?
ಭುಜಂಗಾಸನ. ಹಾವು
ಇದು ವಿಡಿಯೋ ಮಾಡ್ತೀನಿ, ನನಗೆ ಮಾಡಕ ಬರಲ್ಲ, ಮುಂದೆ ಏನು ಬಿಡಕ ಬರಲ್ಲ.
ಮಾತಾಡಬಾರ್ದು. ಆ ಎರಡೂ ಕೈಗಳನ್ನ ಉಸಿರು ಬಿಡ್ತಾ ಮುಂದಗಡೆಗೆ ಹೋಗಿ ಹಣೆಯನ್ನ ನೆಲಕ್ಕೆ ಹಚ್ಚಬೇಕು, ಕೈ ಚಾಚಬೇಕು. ಶಶಾಂಕಾಸನ.